ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಅಭಿವೃದ್ಧಿ ವಿಚಾರ ಸದನದಲ್ಲಿ ಧರಣಿ ಕೂರುತ್ತೇನೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು. ವಿಜಯಪುರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸದನದಲ್ಲಿ ಎದ್ದು ನಿಂತು ಸ್ಪೀಕರ್ಗೆ ಉತ್ತರ ಕರ್ನಾಟಕ ಸಮಸ್ಯೆಗಳ ಚರ್ಚೆ ತೆಗೆದುಕೊಳ್ಳಲು ಹೇಳುತ್ತೇನೆ. ತೆಗೆದುಕೊಳ್ಳದೆ ಇದ್ರೆ ಧರಣಿ ಫಿಕ್ಸ್ ಎಂದು ಹೇಳಿದ್ರು. ನಾಳೆ ಸಮಯ ಫಿಕ್ಸ್ ಮಾಡಬೇಕು. ಪ್ರತಿದಿನ ಉತ್ತರ ಕರ್ನಾಟಕ ಸಮಸ್ಯೆ ಚರ್ಚೆಗೆ ಸಮಯ ನಿಗದಿ ಮಾಡಿ. ನಾಳೆ ಸ್ಪೀಕರ್ಗೆ ಆಗ್ರಹ ಮಾಡುತ್ತೇನೆ. ಅವಕಾಶ ಕೊಡದೆ ಹೋದ್ರೆ ಧರಣಿ ಮಾಡುತ್ತೇನೆ ಎಂದು ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳಿದರು.
ಮೊದಲನೇ ವಿಧಾನಸಭೆ ಸ್ಟಾರ್ಟ್ ಆದ ತಕ್ಷಣ ಎದ್ದು ನಿಂತು ಹೇಳ್ತೀನಿ ಸ್ಪೀಕರ್ ಅವ್ರಿಗೆ, ಮೊದಲು ಉತ್ತರ ಕರ್ನಾಟಕದ ಚರ್ಚೆ ತಗೋಬೇಕು, ತಗೋದೇ ಇದ್ದರೆ ಧರಣಿ ಮಾಡ್ತೇನೆ. ಅದಕ್ಕೆ ಟೈಮ್ ಫಿಕ್ಸ್ ಮಾಡೇಬೇಕು. ನಾಳೆ ಇಡೋದು ಉತ್ತರ ಕರ್ನಾಟಕ ಚರ್ಚೆಗೆ 2 ಗಂಟೆ ಟೈಮ್ ಫಿಕ್ಸ್. 3ರಿಂದ 5 ಕೊಡ್ತಿರೋ, 5ರಿಂದ 7 ಕೊಡ್ತಿರೋ, ಪ್ರತಿ ದಿವಸ. ಹೋದ ಸಲನೂ ಹಂಗೆ ಮಾಡ್ಯಾರ. ಅದಕ್ಕೆ ಪ್ರತಿ ದಿವಸ 2 ತಾಸು ನಮ್ಗೆ ಕೊಡ್ರಿ. ಯಾರ್ಯಾರು ಶಾಸಕರು ಮಾತಾಡ್ಬೇಕನ್ನೋರು ಮಾತಾಡ್ತಾರೆ, ಆಡಳಿತ ಪಕ್ಷರು ಏನೂ ಮಾತಾಡೋದಿಲ್ಲ, ಏನೂ ಮಾತಾಡೋದಿಲ್ಲ ಅವರು. ಅವ್ರು ಸರ್ಕಾರ ವಿರುದ್ಧ ನಾನು ಮಾತಾಡ್ತಿದ್ದೆ ಸರ್ಕಾರ ವಿರುದ್ಧ. ಇವತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆದು ಎಲ್ಲೇ ಪರಿಸ್ಥಿತಿ? ಅದಕ್ಕೆ ನಾಳೆ ನಾನು ಸ್ಪೀಕರ್ಗೆ ಆಗ್ರಹ ಮಾಡ್ತೀನಿ. ಅದಕ್ಕೆ ಅವಕಾಶ ಕೊಡಲಿಲ್ಲ ಅಂದ್ರೆ ಧರಣಿ ಮಾಡ್ತೀನಿ. ನಾಳೆಯಿಂದಲೇ ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಬರೀ ಉತ್ತರ ಕರ್ನಾಟಕ ಅಟ್ಟೇ ಅಲ್ಲ, ಮೊನ್ನೆ ನಾವು ಕರಾವಳಿ ಕರ್ನಾಟಕದಲ್ಲಿಯೂ ಸಮಸ್ಯೆ ಅದಾವು, ಹಳೆ ಮೈಸೂರು ಭಾಗನಾಗ ಚಾಮರಾಜನಗರದಲ್ಲಿಯೂ ಸಮಸ್ಯೆ ಅದಾವೆ, ಕೋಲಾರದಲ್ಲಿ ಸಮಸ್ಯೆ ಅದಾವೆ. ಅದಕ್ಕೆ ಈ ಸಮಗ್ರ ಅಭಿವೃದ್ಧಿ ಸಲುವಾಗಿ ಚರ್ಚೆ ತೊಗೋಬೇಕಂತ ಹೇಳಿ ಒತ್ತಾಯ ಮಾಡ್ತೀವಿ. ತೊಗೋದೇ ಇದ್ದರೆ ಧರಣಿ ಮಾಡ್ತೀವಿ.
ಸರ್, ಈಗ PPP ಹೋರಾಟಕ್ಕೆ
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number 9066906614 ಅಥವಾ 8472360239.